ಅಮ್ಮ ಅಮ್ಮ ಫೋಕಸ್ ಯೂಸ್ ಮಾಡ್ರೆ ಕೈದಾಗ ಅಮೃತ ಇರ್ತದ, ಅದಕ್ಕೆ ಕೈಯ ಚುಂಬೇಕು.
Hi friends, welcome back. Hi friends, welcome back to my YouTube channel. So ಇವತ್ತು ನಮ್ಮ ಮನೆಗೆ ಯಾರು ಬಂದಾರ ನೋಡ್ರಿ.
ಹಲೋ
ಇವ ಅನುರಾಗನ ನಮ್ಮ ಕನ ಕಸಿನ್ದು. ಇಲ್ಲಿ ಇವತ್ತೇನೋ ಸ್ಪೆಷಲ್ ಡಿಶ್ ಮಾಡ್ಲತ್ತಿದ್ದೇವೆ, ಸ್ಪೆಷಲ್ ರೈಸ್ ಮಾಡ್ಲತ್ತಿದ್ದೇವೆ. ಯಾವುದಂದ್ರು ಸೊ ಅದಕ್ಕೆ ನೋಡಿ.
ಫ್ರೆಂಡ್ಸ್, ಇಕ ಇಲ್ಲಿ ರಾಘವ್ ಮ್ಯಾಗಿ ತಿಲ್ಲತ್ತ ನೋಡಿ,
Palak rice.
Maggi ತಿಲ್ಲತ್ತ ನೋಡಿ.
ಸೊ ಇವತ್ತು ನಾವು Palak Rice ಮಾಡ್ಲತ್ತಿದ್ದೆವು. ಸೊ ಹೆಂಗೆ ಮಾಡ್ತಾರ ಹೇಳರಿ, ಒಂದು ರೆಸಿಪಿ ಶೇರ್ ಮಾಡರಿ ಅಂತೇಳಿ ಈ ವಿಡಿಯೋ ಮಾಡ್ಲತ್ತಿದ್ದೆವು. ಸೊ ಸ್ಟಾರ್ಟ್ ಮಾಡ್ರಿ, ಏನು ಮಾಡಬೇಕು ಅಂತೇಳಿ ಹೇಳ್ರಿ.
First of all ನಾವು ಆಲ್ರೆಡಿ ಅನ್ನ ಎಲ್ಲ ಮಾಡಿ ಇಟ್ಕೊಂಡಿದ್ದೆವು.
ಹ್ಞೂ
ಸೊ ಇವಾಗ ಬಿಸಿನೀರು ರೆಡಿ ಮಾಡಿ ಇಟ್ಕೊಂಡಿದ್ದೆವು. ನೀರು ಭೀ ಕುದಿಲತ್ತಾವ, ಆಲ್ಮೋಸ್ಟ್ ಇವಾಗ ಕುದಿಲಕ್ ಬಂದಾವ. ಅದ್ರಾಗ ಪಾಲಕ್ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೆವು.
ಹ್ಞೂ
ಸೊ ಇದು ಏನು ಮಾಡಬೇಕು, ನೀರಾಗ ಇದು ಆಲ್ಮೋಸ್ಟ್ ಇದೆಲ್ಲ ಏನೂ ತೆಗಿಬಾರ್ದು ಇದು. ಸೊ ಅದೇ ಥರ ಅದು ಅದೇ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, because ಇದರಲ್ಲೆಲ್ಲ ನ್ಯೂಟ್ರಿಷನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ
ಇದೆಲ್ಲ ಚಲೋ ತೊಳ್ಕೊಂಡು ಇಟ್ಕೊಂಡು ಇದೆಲ್ಲ ಈಗ ಆಗ್ಲತ್ತಿದೆ. ಚಲೋ ಕುದಿಬೇಕು, ಒಂದು ಹತ್ತು ನಿಮಿಷ ಕುದಿಸಿ ಇದಕ್ಕೆ ಒಂದು ಹತ್ತು ನಿಮಿಷ ಕುದಿಸ್ಬೇಕು ಇದಕ್ಕೆ. ಹಾಂ, ಈಗ ಇದೊಂದು ಹತ್ತು ನಿಮಿಷ ಕುದೀಲಿ. ಕುದ್ದಿನ ಬಾದ್ ಗ್ರೈಂಡಿಗೆ ಹಾಕೊಂಡು ಗ್ರೈಂಡಿಂಗ್ ಮಾಡ್ಕೋಬೇಕು.
ಓಕೆ. ಸೊ ಇಲ್ಲಿ ಇವ್ರು ಏನೋ ಕೇಳತ್ತಾರ ಹಾಗೆ ನಡ್ದು. ಸೊ ಅನುರಾಗ್ ಹೇಳಿ, ಏನು ಏನು ಮಾತಾಡೋದದ ಹೇಳಿ, ನಿಂಗ ಮಾತಾಡು ಸ್ವಲ್ಪ ಏನಾರ.
ನಾ ಮ್ಯಾಗಿ ತಿಲ್ಲತ್ತಿದೆ.
ಹಾಂ, ಮ್ಯಾಗಿ ತಿಲ್ಲತ್ತಿದ್ದೀನಿ. ಮತ್ತು ನೀ ಯಾವ ಸ್ಕೂಲಿಗೆ ಓದಿತಿ ಏನು, ನಿನ್ನ ಡೀಟೇಲ್ಸ್ ಎಲ್ಲ ಹೇಳ್ತೊಡೆ.
ಅಯ್ಯ ಗೊತ್ತಿಲ್ರಿ, ಗೊತ್ತಿಲ್ಲ.
ಇಲ್ಲ, ನಮ್ಮ ಯೂಟ್ಯೂಬ್ ವ್ಯೂವರ್ಸಿಗೆ ಹೇಳು, ಸಬ್ಸ್ಕ್ರೈಬರ್ಸಿಗೆ.
ಸೊ ಗಾಯ್, ನಮ್ ಅಲ್ಲಿ ಅಲ್ಲಿ ಗುರುಕುಲದಾಗ ಎಲ್ಲ ಕಲಿಸ್ತಾರ.
ಹ್ಞೂ
ನಾ ಇಲ್ಲಿ ಮ್ಯಾಗಿ ತಿಲ್ಲತ್ತಿದ್ದೆ. ನಾ ಇಲ್ಲಿ ಟೆನ್ ಡೇಸ್ ಇರ್ತೆ, ಈ ನಾಳೆಗೆ ಹೋಯ್ತೆ.
ಹ್ಞೂ ನಾಳೆಗೆ ಹೋಯ್ತಿ? ಟೆನ್ ಡೇಸ್ ಅಂದಲ್ಲ,
ಟೆನ್ ಡೇಸ್ ಲೆವೆನ್ ಡೇಸ್ ಹೋಯ್ತೆ.
ಲೆವೆನ್ ಡೇಸ್ ಆಮೇಲೆ ಹೋಯ್ತಾನಂತ್ರ ಟೆನ್ ಡೇಸ್ ತನಕ ನಮ್ಮ ಮನೆಗೆ ಇರ್ತಾನಂತ ನೋಡ್ರಿ ಇವ. ಇವಾಗ ಇಲ್ಲಿ ಮ್ಯಾಗಿ ತಿಲ್ಲತ್ತಾನ. ಸೊ ಹೆಂಗಾಗ್ಯಾವ ಮ್ಯಾಗಿ ಅನುರಾಗ್?
ಚೆನ್ನಾಗಿ ಈಗ ರಾಘ ಇಲ್ಲಿ ಚೆಲ್ಲತನ್ ನೋಡ್ರಿ ಮ್ಯಾಗಿ.
ಈಗ ರಾಘವ್ ನೋಡ್ರಿ ಫೋಕ್ ಹಚ್ಚಿ ಮ್ಯಾಗಿ ತಿಲ್ಲತ್ತಾನ. ಸೊ ಅನುರಾಗ್ ಫೋಕ್ ಯೂಸ್ ಮಾಡತ್ತಿಲ್ಲ, ಯಾಕಂದ್ರೆ ಹೇಳ ಅನುರಾಗ್, ಯಾಕೆ ಯೂಸ್ ಮಾಡತ್ತಿಲ್ಲ?
ಫೋಕಸ್ ಯೂಸ್ ಮಾಡ್ರೆ ಕೈದಾಗ ಅಮೃತ ಇರ್ತದ, ಅದಕ್ಕೆ ಕೈಯ ಚುಂಬೇಕು.
ಕೈದಾಗ ಅಮೃತ ಇರ್ತದ, ಸೊ ಕೈ ಹಚ್ಚೆ ಊಟ ಮಾಡ್ಬೇಕಂತ ಅನುರಾಗ ಹೇಳ್ತಾನ. ಬಟ್ ರಾಘವಂದು ರಾಘವ್ ಕೈದಾಗ ಅಮೃತ ಇರ್ತದ ಅಂತ ಅಣ್ಣ ಹೇಳ್ತಾನ. ಹ್ಞೂ ಚಮಚದಾಗ ಅಮೃತ ಇರ್ತದ ಅಂತೇಳಿ ಇವ ನಮ್ಮ ರಾಘವ್ ಹೇಳ್ತಾನ. ನೀವು ಊಟ ಮಾಡ್ರಿ, ನಾವು ಆ ಕಡೆ ಪಾಲಕ್ ಕಿಚಡಿ ಏನಾಗ್ಲತ್ತ ನೋಡ್ಕೊಂಡು ಬರ್ತೇವ.
ಓಕೆ.
ಇಲ್ಲಿ ಸ್ವಲ್ಪ ಇನ್ನ ಬಾಯ್ಲ್ ಆಗಬೇಕಿದು, ಇನ್ನೊಂದು ಟೂ ಮಿನಿಟ್ಸು.
ಏ
ಸೊ ಇದಕ್ಕೊಂದು ಪ್ಲೇಟ್ನಾಗ ತೆಕ್ಕೊಂಡು ನಾವು ಒಂದು ಹತ್ತು ನಿಮಿಷ ಆರ್ಲಾಕ್ ಬಿಡ್ಬೇಕು. ಅದಕ್ಕೆ ಆರ್ಲಾಕ್ ಬಿಟ್ಟಾದ್ಮೇಲೆ ಮಿಕ್ಸರ್ ಹಾಕೋಬೇಕು ಅದನ್ನು. ಸೊ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಆರ್ಲಿ. ಇವಾಗ ಆರಿಂಬಾದ ಮಿಕ್ಸರ್ ಹಾಕೊಂಬಾರ.
ಹ್ಮ್.
ಕುದಿಸ್ಕೊಂಡಿದ್ದು ಪಾಲಕ್ ಅಂಬದು ಫುಲ್ ಆರೋಗ್ಯದ. ಸೊ ಇದಕ್ಕೆ ನಾವು ಮಿಕ್ಸರ್ ಗ್ರೈಂಡಿಂಗ್ ಮಿಕ್ಸ್ ಮಾಡ್ಕೊಂಬರ್ರಿ, ಮಿಕ್ಸರ್ ಮಾಡ್ಕೊಂಬರ್ರಿ. ಸೊ ಅದ್ರ ಸಂಗಟೆ ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡಬೇಕು. ಓಕೆ, ಸೊ ಇವಾಗ ಇದು ಚಲೋ ಬರೀಕ್ ಮಿಕ್ಸರ್ ಮಾಡಿದೆವು. ಸೊ ಇದಾಗಿನ ಬಾದ್ ನೆಕ್ಸ್ಟ್ ಸ್ಟೆಪ್ ಏನದ ನಿಮಗೆ ಹೇಳ್ತೇವೆ ಬರ್ರ. ಇವಾಗ ನೋಡ್ರಿ, ಎಣ್ಣೆ ಬಾಣ್ಲೆ ಕಾಯ್ಲಾಕ ಇಟ್ಟಿದ್ದೆವು. ಸೊ ಎಣ್ಣೆ ಹಾಕಿದೆವು ಸ್ವಲ್ಪ. ಸೊ ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹುಷಾರು ಹಾಕೋಬೇಕು, ಮೈಮೇಲೆ ಸಿಡಿಯುತ್ತೆ. ಅದಾದಮೇಲೆ ಬೆಳ್ಳುಳ್ಳಿ. ಹ್ಞೂ ಇವಾಗ ಈರುಳ್ಳಿ, ಉಳ್ಳಾಗಡ್ಡಿ, ಕ್ಯಾರೆಟು ಹಾಕೊಂಡು ಗೋಲ್ಡನ್ ಕಲರ್ ಬರೋವು ಸ್ವಲ್ಪ ಅದನ್ನ ಚಲೋ ಹುರ್ಕೋಬೇಕು ಎಣ್ಣೆಗ. ಇವಾಗ ಇವಾಗ ಟಮಾಟ ಹಾಕೋಬೇಕು. ಟಮಾಟ ಹಾಕೊಂಡು ಇದೊಂದು ಎರಡು ನಿಮಿಷ ಚಲೋ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಹುರ್ಕೊಂಡು ಇಟ್ಟಿದ್ದೇವಲ್ಲ, ಸೊ ಇದ್ರ ಪೇಸ್ಟ್ ಇದ್ರೊಳಗೆ ಹಾಕೋಬೇಕು. ರುಬ್ಕೊಂಡಿನ ಪೇಸ್ಟ್ ಹಾಕ್ಕೊಳ್ಬೇಕು.
ಇದ್ರೊಳಗಿಂದು ಹಸಿ ಎಲ್ಲ ಹೋಗ್ಬೇಕು. ಸೊ ಆ ಥರನ ಹುರ್ಕೋಬೇಕು ಇದಕ್ಕೆ ಇವಾಗ. ಸೊ ಒಂದು ಟೂ ಮಿನಿಟ್ಸ್ ಹುರ್ಕೊಂಡ್ರೆ ಅದು ಹಸಿ ಎಲ್ಲ ಹೋಯ್ತದ, ನೀರಿದಿಂದೆಲ್ಲ ನೀರಿನ ಅಂಶ ಎಲ್ಲ ಹೋಯ್ತದ. ಸೊ ಒಂದು ಎರಡು ನಿಮಿಷ ಇವಾಗ ಹೋಗಿ ಕುದಿ ಚಲೋ ಬೇಯಬೇಕಿದು.
ಮಾಡ್ರಿ.
ಸೊ ಈಗ ಇದು ಆಲ್ಮೋಸ್ಟ್ ನೀರೆಲ್ಲ ಹೋಗ್ಯದ್ರೊಳಗಿಂದು. ಸೊ ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಇದ್ರೊಳಗೆ. ಸೊ ಉಪ್ಪು ಹಾಕೋಬೇಕು. ಸೊ ಅದಾದ್ಮೇಲೆ ಇದು ನಮ್ಮದು ಒಂದು ಹೋಮ್ ಹೋಮ್ ಮೇಡ್ ಮಸಾಲ ಅದ. ಸೊ ಇದು ಹೋಮ್ ಮೇಡ್ ಮಸಾಲ ಹಾಕೋತಾ ಇದ್ದೀನಿ. ಸೊ ಖಾರ ಹಾಕೋ ಅವಶ್ಯಕತೆ ಅಂತೂ ಇದ್ರಾಗ ಇಲ್ಲ, because ನಾವು ಮೆಣಸಿನಕಾಯಿ ಆಲ್ರೆಡಿ ಹಾಕಿ ರುಬ್ಕೊಂಡಿದ್ದೆವು. ಸೊ ಖಾರ ಅವಶ್ಯ ಹಾಕೋ ಅವಶ್ಯಕತೆ ಅಂತೂ ಇಲ್ಲ. ಹ್ಞೂ ಅನ್ನ ಅರ್ ಅರ್ಲಕ್ಕೆ ಇಡ್ಬೇಕಿತ್ತು ನಾವು ಬಂದ ಮನೆ ಕಡೆ. ಸೊ ಇದು ಆಗ್ಯದ ಬೇಕು ನೋಡ್ರಿ ಇವಾಗ. ಸೊ ನಾವು ಆಲ್ಮೋಸ್ಟ್ ಅವಾಗ ಹೇಳ್ದಂಗೆ ನಿಮ್ಗೆ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾವು. ಸೊ ಫುಲ್ಲು ಲೋ ಫ್ಲೇಮೇ ಇಟ್ಕೊಂಡು ರೈಸ್ ಅಂಬತ್ತು ಇದ್ರೊಳಗೆ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೈಸ್ ಸ್ವಲ್ಪ ಆರಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ದು ಸ್ವಲ್ಪ ಮೀಡಿಯಮ್ ಆರಿದೆ. ಸೊ ಇದನ್ನ ಇವಾಗ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಬಾಸ್ಮತಿ ರೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಹಾಕಿ ಅದು ಸಡನ್ ಆಗಿ ಪ್ಲಾನ್ ಮಾಡಿದ್ವಿ, ಇಲ್ಲ ಬಾಸ್ಮತಿ ರೈಸ್ ಹಾಕಿದ್ವಿ. ಸೊ ಇವಾಗ ಸ್ವಲ್ಪ ಮೇಲೆ ಗಾರ್ನಿಷ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ ಇನ್ನೊಂದ್ಸತಿ.